ಓ ಏನ್ ಕಮಣ್ಣ, ಬ್ಯಾಳ್ ಕರತಿಗೆ ಬಂದು ಅಲ್ಲಿ ಕಟ್ಟೆ ಮುಂದೆ ಕುಂತ್ಬಿಟ್ಟಿದ್ಯಲ್ಲ ಮರಯ್ಯ, ಏನ್ ಸಮಾಚಾರ?
ಏನಿಲ್ಲ ಬಾ ರಮಣ್ಣ, ಸುಮ್ಮನೆ ಬಂದು ಕೂತ್ಕೊಂಡೆ. ಏನು ಮಾಡೋದಪ್ಪ ಮನೆಗೆ, ಅದಕ್ಕೆ ಅಡ್ಡಾಡಿಗೆ ಅಂತ ಬಂದೆ, ಕಟ್ಟೆ ಮೇಲೆ ಕೂತ್ಕೊಂಡಪ್ಪ.
ಆಗ ಕಮಣ, ನಮ್ಮ ಪುಟ್ರಂಗಜ್ಜನು ಬಂದ.
ಏನ್ ಪುಟ್ರಂಗಜ್ಜ, ಬ್ಯಾಳ್ ಬ್ಯಾಳ್ ಕರತಿಗೆ ಇತ್ಲ ಬಂದ್ಬಿಟ್ಟಿದೀಯ ಯಾಕೋ ಇವತ್ತು? ಏ ನಾನು ಏನು ಮಾಡ್ಬೇಕಾದಿತ್ರಪ್ಪ ಈ ವಯಸ್ಸಿನಾಗೆ? ನಿಮ್ಮ ವಯಸ್ಸಿನಾಗಿದ್ದ ನಾನು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಹೊಲ್ದಾಗ ಹೋಗಿ ಕೆಲಸ ಮಾಡ್ತಿದ್ದೆ ಕಣ್ರಪ್ಪ. ನೀವು ನೋಡಿದ್ರಿ ಈ ಬೆಳಕರತಿಗೆ ಬಂದು ಕಟ್ಟೆ ಹಿಡ್ಕೊಂಡು ಕೂತ್ಕೊಂಡಿದ್ದೀರ.
ಓ ಹೌದು ಪುಟ್ರಂಗಜ್ಜ, ನೋಡಿದೀನಿ ಬಿಡು, ನೀನ್ ಏನ್ ಕೆಲಸ ಮಾಡ್ತಿದ್ದೆ ನಾಲ್ಕು ಗಂಟೆಗೆ ಎದ್ದು ಅಂತ.
ಏ ರಮಣ, ಸುಮ್ಮನಿರಪ್ಪ, ನೀನು ಯಾಕೆ ಹಂಗೆ ಮಾತಾಡ್ತೀಯ? ಬಾ ಪುಟ್ರಂಗಜ್ಜ, ಕೂತ್ಕೋ ಬಾ, ಏನು ಮಾಡೋದೈತ್ ಬಾ.
ಬಾ ರಮಣ, ನೀನು ಕೂತ್ಕೋ ಬಾರಪ್ಪ. ಇಲ್ಕಂಡ್ ಪುಟ್ರಂಗಜ್ಜ, ಹೊಸಿ ಹೊಲ್ದ ಕಡೆಗೆ ಹೋಗಿ ಬರ್ಬೇಕು, ಅದಕ್ಕೆ ಟೀ ಕುಡ್ದು ಹಿಂಗೆ ಬಂದೆ, ಹೋಗಿ ಅಡ್ಡಾಡ್ಕೊಂಬರೋಣ ಊಟ ಆಗತ್ತಿಗೆ ಅಂತೇಳಿ. ಇಲ್ಲಿ ಹೆಂಗೆ ಕಾಮಣ್ಣ ಕಂಡ ಕಟ್ಟೆ ಹತ್ರ, ಅದಕ್ಕೆ ಮಾತಾಡ್ಕೊಂತ ನಿಂತ ಕಣ ಜೋ.
ಹೌದು, ನಿನ್ನೆ ಇವನ್ ಶಾಮಣ್ಣ ಯಾಕ ಪ್ಯಾಟೆ ಕಡೆಗೆ ಹೋಗಿದ್ನಲ್ರಪ್ಪ ಮಗನ್ ಕರ್ಕೊಂಡು. ಅವಾಗ ನಾನು ಬಸ್ ಸ್ಟ್ಯಾಂಡಾಗ ಕೂತ್ಕೊಂಡಿದ್ದೆ, ನೋಡಿದೆ.
ಅಲ್ಲಿ ಪುಟ್ರಂಗಜ್ಜ, ನಮ್ಮ ಊರ್ನಾಗ ಯಾರು ಸುದ್ದಿ ಸಮಾಚಾರ ಬೇಕಾದ್ರೂ ಹೇಳ್ತೀನಿ ನೋಡಪ್ಪ ನೀನು, ಯಾರು ಎಲ್ಲಿ ಹೋದ್ರು ಯಾರು ಎಲ್ಲಿ ಬಂದರು ಅಂತ. ನಮ್ಮ ಊರಿನ ನ್ಯೂಸ್ ಪೇಪರು ಟಿ ವಿ ಚಾನಲ್ಲೇ ಬೇಡ, ದೊಡ್ಡ ಸುದ್ದಿ ಸಮಾಚಾರ ಪತ್ರಿಕೆ ನೋಡಪ್ಪ ನೀನು. ಅದು ಹೆಂಗೆ ನೋಡ್ತೀಯ ಮರಿ, ಅದು ಹೆಂಗೆ ನೆನ್ಪಿಟ್ಕೊಂತೀಯಪ್ಪ ಎಲ್ಲರೂ ಅವ್ರು ಎಲ್ಲಿ ಹೋದ್ರು ಇವ್ರು ಎಲ್ಲಿ ಬಂದರು ಅಂತೇಳಿ. ಏನಂತೀಯ ಕಮಣ?
ಹೌದು ರಮಣ, ನಮ್ಮ ಪುಟ್ರಂಗಜ್ಜ ಅಂದ್ರೆ ಏನು ಸುಮ್ಮನೆ? ಎಷ್ಟೇ ಆಗಲಿ ಹಳೆ ತೊಲೆ ಹಳೆ ಬೇರು ಮತ್ತು ಚಾಳಿ ಬಿಟ್ಟು ಬದುಕ್ತತೆ, ಹೇಳಿ ನೋಡೋಣ.
ಅದು ನಿಜ ಅನ್ನು.
ಏ ಸುಮ್ಮನಿರಪ್ಪ, ನೀವು ಏನೇನ ಮಾತಾಡ್ಬೇಡ್ರಿ. ನಿನ್ನೆ ನೋಡಿದ್ದೆ ಶಾಮಣ್ಣ ಯಾಕೋ ಬಸ್ ಹತ್ಕೊಂಡು ಪೇಟೆ ಕಡೆಗೆ ಹೋಗಿದ್ದ, ಅದಕ್ಕೆ ಕೇಳಿದ್ನಪ್ಪ ಯಾಕೆ ಹೋದ, ನಿಮ್ಗೇನಾರು ಗೊತ್ತೇನ್ರ ಅಂತ. ನೀವೇನೇನ ತಿಳ್ಕೊಂತೀರಲ್ರಪ್ಪ.
ಹಾಗಲ್ರಪ್ಪ, ಶಾಮಣ್ಣ ನೂರು ವರ್ಷ ಆಯಸ್ಸು. ನಾವು ಅಯ್ಯಪ್ಪನ ಬಗ್ಗೆನೇ ಮಾತಾಡ್ತಿದ್ವಿ, ಶಾಮಣ್ಣನೇ ಇತ್ಲ ಬರ್ತಾ ಇದ್ದಾನೆ ನೋಡ್ರಿ.
ಪುಟ್ರಂಗಜ್ಜ, ಶಾಮಣ್ಣನ ಬಂದ, ಅಯ್ಯಪ್ಪನೇ ಕೇಳಂತಡಿಯಪ್ಪ, ಯಾಕೆ ಹೋಯ್ದ ನಿನ್ನ ಪೇಟೆ ಕಡೆಗೆ ಅಂತ. ಏ ಸುಮ್ಮನಿರೋ, ನಾನೇ ಎಲ್ಲ ಹೇಳಿದ್ದೀನಿ ಅನ್ನಂಗಾಗ್ತತೆ. ನನ್ನ ನೋಡಿದ ನಿನ್ನೆ ಅಲ್ಲಿ ಬಸ್ ಸ್ಟ್ಯಾಂಡಾಗ ಕುತ್ಕೊಂಡಿರೋದು.
ಅಲ್ಲಿ ಕಂಡ್ಬಿಟ್ರಂಗಜ್ಜ, ನೀವು ಹಳೆ ಮನುಷ್ಯರು ಏನಪ್ಪ ನೀವು ಅರ್ಥನೇ ಆಗಲ್ಲ ನೋಡ್ರಪ್ಪ. ಹೇಳೋದು ಹೇಳ್ಬಿಡ್ತೀರಾ, ಆಮೇಲೆ ಸುಮ್ಮನೆ ಕುತ್ಕೊಂಡ್ಬಿಡ್ತೀರ, ಏನಂಗೆ ಕೇಳಿದ್ರೆ ನಂಗೆ ಗೊತ್ತಿಲ್ಲ ಅಂತ. ನನ್ನ ಮೇಲೆ ಬರಬಾರ್ದು ಅನ್ನಂಗೆ ಇದು ಮಾಡ್ತಿರ್ಕೊಂಡ್ರಪ್ಪ ನೀವಂತೂ. ನೀವು ಒಂಚೂರು ಅರ್ಥ ಆಗೋದಿಲ್ಲಪ್ಪ, ಏನು ಮಾತಾಡ್ತೀವಿ ಏನು ಮಾಡ್ತೀರಾ ಅಂತೇಳಿ. ಒಟ್ಟು ನಿಮ್ಮ ಬುದ್ಧಿ ಮನೆ ಹಾಳು ಮಾಡ್ಬೇಕಂತ ಇದ್ದೀರ ಅಲ್ಲೇ.
ಲೇ ರಾಮ, ನಾನು ವಯಸ್ಸಿನ ನಿನ್ಗಿಂತ ದೊಡ್ಡವನು, ಸರಿಯಾಗಿ ಮಾತಾಡಪ್ಪ. ಏನು ಹಂಗೆ ಮಾತಾಡ್ತೀಯ ನೋಡು, ಕೈಯಾಗಿರೋ ಕೋಲ್ ತಂದು ಬರ್ಸ್ಬಿಡ್ತೀನಿ ಮತ್ತೆ.
ಅಪ್ಪ ಪುಟ್ರಂಗಜ್ಜ ಕುತ್ಕೊಳ್ಳಜ್ಜ, ಕಂಡಿದ್ದೀನಿ. ಏನು ಸೀಮೆಗೆಲ್ಲದ್ ಹೇಳ್ದೆ ನಾನು ನನ್ನಂಗೆ ಮಾತಾಡ್ತೀಯ ಎದ್ದು ನಿಂತ್ಕೊಂಡು? ಕುತ್ಕೊಳ್ಳಪ್ಪ ಸಾಕು. ಕಳ್ಳನ ಮನ್ಸು ಉಳ್ಳುಳ್ಳಂಗ ಅನ್ನಂಗೆ ಎದ್ದು ನಿಂತ್ಕೊಂಡ್ಬಿಟ್ಟ ದೊಡ್ಡದಾಗ. ಕುತ್ಕೊಳ್ಳಜ್ಜ, ಕುತ್ಕ ಸಾಕು. ಏನ್ರಪ್ಪ ಒತ್ತು ಒತ್ತಾರನೇ ಬಂದು ಕಟ್ಟಿ ಕೂತ್ಕೊಂಡು ಏನೋ ಜೋರಾಗಿ ಗಲಾಟೆ ಮಾಡ್ತಿದ್ದೀರಾ? ಬಾಯ್ ಶಾಮಣ್ಣ, ಏನು ಗಲಾಟೆ ಇಲ್ಲ ಏನಿಲ್ಲ, ನಿನ್ನ ಬಗ್ಗೆನೇ ಮಾತಾಡ್ತಿದ್ವಿ. ಅದಕ್ಕೆ ಪುಟ್ರಂಗಜ್ಜ ಏನನ್ನ ಹೇಳ್ತಿದ್ದೆ ನಿನ್ನ ಬಗ್ಗೆ, ಅದಕ್ಕೆ ನಾನು ಹೇಳಿದ್ದಕ್ಕೆ ದೊಡ್ಡದಾಗಿ ಬಾಯ್ ಮಾಡ್ತಾನೆ ಅಜ್ಜ. ನೋಡು ಅಜ್ಜ ಹೆಂಗಿದ್ದಾನೆ. ಅಯ್ಯೋ ಶಿವನೇ, ನಾನೇನು ಮಾಡಿದ್ನಪ್ಪ ನಮ್ಮ ಬಗ್ಗೆ ಮಾತಾಡ್ತಿದ್ರಂತೆ? ಬಾರಪ್ಪ ಶಮಣ ಬಾರಪ್ಪ, ನಾನು ಏನು ಮಾತಾಡಿಲ್ಲ ಕಣ ಮರಯ್ಯ ನಿನ್ನ ಬಗ್ಗೆ. ನಾನು ಯಾಕಪ್ಪ ಮಾತಾಡೋಣ? ನಿನ್ನೆ ಯಾಕೆ ಪೇಟೆ ಕಡೆಗೆ ಹೋಯ್ದಲ್ಲ, ಅದಕ್ಕೆ ಓ ಶಾಮಣ್ಣ ಎಲ್ಲ ಪೇಟೆ ಕಡೆಗೆ ಹೋಗಿದ್ದ ಮಗನ ಕರ್ಕೊಂಡು ಅಂತ ಕೇಳಿದೆ, ನಿಮಗೇನಾದ್ರು ಗೊತ್ತಾ ಅಂತ. ಅದಕ್ಕೆ ಇವ್ರು ಹಿಂಗೆ ಮಾತಾಡ್ತಿದ್ದಾರಪ್ಪ. ಅಯ್ಯೋ ಅದಕ್ಕೆ ಯಾಕ್ರಿ ಜಗಳ ಮಾಡ್ತೀರಾ? ನಿನ್ನೆ ನಾನು ನನ್ನ ಮಗನ ಕಾಲೇಜಿಗೆ ಸೇರ್ಸಿ ಬರೋಕೆ ಹೋಗಿದ್ದೆ. ಎಸ್ ಎಲ್ ಸಿ ಪಾಸ್ ಆಗ್ಯವನಲ್ಲ, ಅದಕ್ಕೆ ಪೇಟೆಗೆ ಓದ್ಕೊಳ್ತೀನಿ ಅಂದ, ಅದಕ್ಕೆ ಹೋಗಿ ಕಾಲೇಜಿಗೆ ಸೇರ್ಸಿ ಬಂದಪ್ಪ. ಇದೇ ನೋಡಿ ಶಾಮಣ್ಣ, ಅದಕ್ಕೆ ಅಜ್ಜ ಇದನ್ನ ಹೇಳ್ತಿದ್ದ, ಅದಕ್ಕೆ ನೀನೇ ಬಂದೆ ಕೇಳ್ತೀನಿ ತಡಿ ಅಂತ ಹೇಳಿದಕ್ಕೆ ಕೇಳ್ಬೇಡ್ರಪ್ಪ ನನ್ನ ಬೈತಾನೆ ಅಂತ ಹೇಳ್ತಾನೆ.
ಅಯ್ಯೋ ರಮಣ, ನಾನು ಯಾಕಪ್ಪ ಬಯ್ಯನ ಅಜ್ಜನ? ಅಜ್ಜಿಗೆ ಮರ್ಯಾದೆ ಕೊಡ್ಬೇಕಣಪ್ಪ, ಎಷ್ಟೇ ಆಗಲಿ ನಮಗಿಂತ ದೊಡ್ಡವನು ಏಜ್ ವಯಸ್ಸಿನಾಗೆ. ಹಾಂ ಹೇಳಪ್ಪ, ನಮ್ಮೂರಾಗೆ ಹಿರಿತಲೆ ಅಂತಿದ್ರೆ ಈ ಅಜ್ಜ ಕಣಪ್ಪ ಇರೋದು. ಆ ಅಜ್ಜಿಗೆ ನಾವು ಗೌರವ ಕೊಡ್ಬೇಕಣಪ್ಪ. ಆ ಅಜ್ಜ ಏನು ಮಾಡಿದಾನಪ್ಪ ಪಾಪ ಅಂತದ್ದು? ನೋಡಪ್ಪ ಶಮಣ, ನಿನ್ಗಿರೋ ಬುದ್ಧಿ ಈ ಕಳ್ಳನ ಮಕ್ಳಿಗೆ ಇದ್ದಿದ್ರೆ ಇವ್ರು ಬೆಳ್ ಬೆಳಕರತಿ ಬಂದು ಕಟ್ಟಿ ಕೂತ್ಕೊಂತಿದ್ರೆ ಏನು ಹೇಳಪ್ಪ? ಮಾಡ್ಕೊಂಡ್ ತಿನ್ನಾರ ಆಗಲ್ಲಪ್ಪ ಇವರು. ದನ ಕರ ಕಟ್ಟಿದವ್ರು ಆದ್ರೆ ಗೊತ್ತಾಗ್ತತೆ, ತಿಂದು ಎಲ್ಲ ಅಡ್ಡಾಡೋರಿಗೆ ಏನು ಗೊತ್ತಾಗ್ತದಪ್ಪ?
ಬಿಡು ಪುಟ್ರಂಗಜ್ಜ, ಯಾಕಂಗಂತೀಯ? ಎಲ್ಲರ ಮನೆ ಕಷ್ಟಗಳು ಇದ್ದಾವೆ, ಅವ್ರವ್ರ ಮನೆ ಅವ್ರವ್ರ ಕಷ್ಟಕ್ಕೆ ಅವರಿಗೆ ಗೊತ್ತಿರ್ತತೆ. ನಾವ್ ಹೆಂಗೆಲ್ಲ ಮಾತಾಡೋಕ್ಕಾಗಲ್ಲ ಬೇರೆಯವ್ರ ಕಷ್ಟನ. ನಮ್ಮ ಕಷ್ಟ ನಮ್ಗೆ ಇದ್ದಿರ್ತದಪ್ಪ.
ಅದಿರ್ಲಿ ಬಿಟ್ಟಾಗ ಶಮಣ, ಅದೆಲ್ಲ ಇದ್ದದ್ದೇ. ನಮ್ಮ ಮುತ್ತಿಂದು ನಿನ್ನ ಮಗನ ಯಾವ ಕಾಲೇಜಿಗೆ ಸೇರ್ಸಿ ಬಂದಪ್ಪ?
ಅದೇನಕ್ಕಮಣ ನನಗೆ ತಿಳಿಯಕ್ಕಲ್ದಪ್ಪ, ಅಕ್ಷರ ಕಲ್ತಿದ್ರೆ ಗೊತ್ತಾಗೋದು. ನನ್ಗೆ ಅದೆಲ್ಲ ಏನು ಹೆಸರು ಓದಕ್ಕೆ ಬರಲಿಲ್ಲ, ಹೋಗಿ ಸೇರಿಸಿಟ್ಟೆ. ಹದಿನಾಲ್ಕು ಸಾವಿರ ಕೇಳಿದ್ರು, ಕಟ್ಟಿ ಬಂದಿದ್ದೀನಿ. ನಾಳೆಯಿಂದ ಹೋಗ್ತೀನಿ ಅಂತ ಹೇಳಿದ ನನ್ನ ಮಗ ಕಾಲೇಜಿಗೆ. ಅಲ್ಲೇ ಹಾಸ್ಟ್ಲಾಗಿರ್ತೀನಿ ಅಂತ ಅನ್ಕಣಪ್ಪ. ನಾನು ಬೇಡ, ಇಲ್ಲೇ ಮನೆಯಿಂದ ಓಡಾಡಪ್ಪ ಅಂತ ಹೇಳಿದ್ದೀನಿ. ಏನು ಮಾಡೋಣ್ರಪ್ಪ, ನನ್ನ ಮಗನ ಎಲ್ಲಿ ಮನೆಯಿಂದ ಓಡಾಡ್ಸಾನೆ ಏನು ಅಲ್ಲೇ ಹಾಸ್ಟ್ಲಾಗ ಇಡಾನೆ? ಶಮಣ, ಹುಡುಗರ್ನ ಪೇಟೆಗೆ ಹಾಸ್ಟ್ಲಾಗಿಟ್ಟು ಓದಿಸ್ಬೇಕಪ್ಪ, ಒಂದು ಸ್ವಲ್ಪ ಜವಾಬ್ದಾರಿ ಅಂತ ಏನಂತ ಗೊತ್ತಾಗ್ತದೆ. ಇಲ್ಲಿ ಉಂಡ್ಕೊಂಡು ತಿಂದ್ಕೊಂಡು ಆರಾಮಾಗಿ ಅಡ್ಡಾಡ್ಕೊಂಡು ನಮ್ಮ ಅಪ್ಪ ಮಾಡ್ತಾನೆ, ನಮ್ಮ ಅವ್ವ ಮಾಡ್ತಾಳೆ, ತಿಂದು ಬೇಸಿ ಹಾಕ್ತಾರೆ ತಿಂದದ್ದು ಅಂತೇಳಿ ತಿಂದು ಅಡ್ಡಾಡ್ಕೊಂಡು ಗುಂಡಾಡಿಗಳು ಆಗ್ಬಿಡ್ತಾರಪ್ಪ. ಇಲ್ಲಿ ಒಂದು ಸ್ವಲ್ಪ ಹಾಸ್ಟ್ಲಾಗಿಟ್ಟು ಬೆಳೆಸ್ಬೇಕಣಪ್ಪ ಅವ್ರನ್ನ.
ಶಮಣ, ನಿನ್ನ ಮಗನ ಇಲ್ಲೇ ಮನೆಗೆ ಇಟ್ಕೊಂಡು ಓದಿಸ್ಬೇಕಣಪ್ಪ. ಅಲ್ಲಿ ಹಾಸ್ಟ್ಲಾಗ ಬಿಟ್ರೆ ಅದು ದೂರ ಬಿಡ್ತಾರೆ, ಹುಡುಗರ ಜೊತೆಗೆ ಸೇರ್ಕೊಂಡು ಹಾಳಾಗ್ಬಿಡ್ತಾರೆ ಕಣಪ್ಪ.
ಲೇ ಶಮಣ, ಈ ಕಳ್ಮುಂಡೆ ಮಕ್ಳ ಮಾತು ಹೆಂಗೆ ಕೇಳ್ತೀಯಪ್ಪ? ಇವ್ರಿಗೆ ಮಾಡಕ್ ಬದುಕಿಲ್ಲ ಏನಿಲ್ಲ, ಬಿಟ್ಟಿ ಉಪದೇಶ ಕೊಡ್ತಾರೆ ಬೆಳ್ ಬೆಳ್ಕರತಿ ಬಂದು. ಅವ್ರಿಗೆ ಏನಾಗಬೇಕಾದೀತು? ನಿನಗೆ ಹೆಂಗೆ ತಿಳಿತತ್ತ ಹಂಗೆ ಮಾಡೋಗಪ್ಪ ಸುಮ್ಮನೆ. ಈ ಇವ್ರದ್ದು ಏನು ಹಚ್ಕೊಂತೀಯ? ಅಲ್ಲಿ ನಿಮ್ಮ ಮನೆಗೆ ಕೇಳಿ ಒಂದು ಇಬ್ಬರು ಮೂವರನ್ನ ಅಲ್ಲಿ ಹಾಸ್ಟ್ಲಾಗೆ ಎಲ್ಲ ಸರಿ ಅನ್ಸಿದ್ರೆ ಇರು, ಇಲ್ಲಾಂದರೆ ಮನೆಯಿಂದ ಓಡಾಡ ಅಂತ ಹೇಳೋಗಪ್ಪ ನಿನ್ನ ಮಗುಗೆ. ಅವ್ನು ಹೆಂಗೆ ತಿಳಿತತ ಹಂಗೆ ಮಾಡ್ಕೊಂಡ್ಲಿ. ಇವ್ರ ಮಾತು ಯಾಕೆ ಕಟ್ಕೊಂತೀಯಪ್ಪ? ಇವ್ರ ತಲೆಗೆ ಒಂದೊಂದು ಮಾತಾಡ್ತಾರೆ, ಬಿಟ್ಟಿ ಉಪದೇಶ ಕೊಡೋಕ್ಕೇನು ಇಂಥವ್ರು ಸಾವಿರ ಜನ ಸಿಗ್ತಾರೆ. ಹೋಗಪ್ಪ. ಲೇ ಮುತ್ಯ, ಸರಿ ಮಾತಾಡು, ಇಲ್ಲಾಂದ್ರೆ ನಿನ್ನ ಗಜ್ಜೇರಿಸ್ಬಿಡ್ತು ನೋಡು.
ಏರಿಸ್ತೀಯ ಏರಿಸ್ತೀಯ, ಮನೆಗೆ ಹೋಗಿ ಫಸ್ಟು ಕೆಲಸ ನೋಡೋಗು. ನನಗೆ ಹೇಳಕ್ ಬಂದನು ನನಗೆ. ಸರಿ ಕಣ್ರಪ್ಪ, ನನಗೆ ಹೊಲ್ದ ಕಡೆ ಒಂದು ಸ್ವಲ್ಪ ಕೆಲಸ ಐತೆ, ಹೋಗಿ ಬರ್ತೀನಿ. ನಾನು ಇನ್ನೂ ಸೊಸೈಟಿಗೆ ಹೋಗ್ಬೇಕು ಅಕ್ಕಿ ತರಕ್ಕೆ.
ಓ ಶಮಣ, ಅಕ್ಕಿ ಕೊಡ್ತಾರಂತೇನಪ್ಪ ಇವತ್ತು ಸೊಸೈಟಿಗೆ?
ಹ್ಞೂ, ನಿನ್ನೆ ಕೊಡ್ತೀನಿ ಅಂತ ಹೇಳಿದ್ರಂತಪ್ಪ, ಅದಕ್ಕೆ ಸಿ ಹೊಲ್ದ ಕಡೆಗೆ ಹೋಗಿ ಬರ್ತೀನಿ ಜಲ್ದಿ. ಆಮೇಲೆ ಬಂದು ಚೀಲ ತಕೊಂಡು ಹೋಗ್ತೀನಿ ಸೊಸೈಟಿಗೆ. ಕೊಟ್ಟರೆ ತಗೊಂಬರ್ತೀನಿ, ಇಲ್ಲಾಂದ್ರೆ ನಾನು ಹೆಬ್ಬಟ್ಟಾದ್ರೆ ಹಾಕಿ ಬರ್ತೀನಿ. ರಮಣ, ನೀನು ತಗೊಂಬಂದೇನೋ ಅಕ್ಕಿನ?
ಏ ಇಲ್ಲ ಕಮಣ, ತರ್ಬೇಕಪ್ಪ ಇವತ್ತು ಹೋಗಿ. ಮತ್ತೆ ಶಾಮಣ್ಣನ ಹೋಗ್ತಾನಂತೆ, ಮತ್ತೆ ಹೋಗೋದೇ ಈಗ.
ನಡಿಯಪ್ಪ, ನಾನು ಬರ್ತೀನಿ, ತಗೊಂಬರೋಣ ಹೋಗಿ. ಹೋಗ್ರಿ ಹೋಗ್ರಿ ನೀವು, ಅದಕ್ಕೆಲ್ಲ ಆಯಕ್ ಇನ್ನೇನಕ್ಕಿಲ್ಲ.
ಮುತ್ಯ ಇರಲಿ ಇರಲಿ, ನೋಡ್ಕೊಂತ ನಿನ್ನ.
ಬರ್ತೀನಿ ಪುಟ್ರಂಗ ಜೋ ನಾನು. ನೀನಂತ ಆರಾಮಿದ್ಯಪ್ಪ? ನಮಗೆ ಕೆಲಸ ಐತೆ. ಸರಿ ಆಯ್ತು, ಹೋಗಿ ಬಾರಪ್ಪ ಶಮಣ.